ಹೊಳಲ್ಕೆರೆ ಪಟ್ಟಣದ ಹೊಸದುರ್ಗ ರಸ್ತೆಯ ಪಕ್ಕದ ಜಮದಗ್ನಿ ಅವರ ಮನೆ ಮುಂಭಾಗವಿರುವ ಚರಂಡಿಯು ತುಂಬಾ ದೊಡ್ಡದಾಗಿದ್ದು ತುಂಬಿ ಎರಡು ವರ್ಷವಾಗಿದೆ. ಚರಂಡಿ ತುಂಬಿದ್ರಿಂದ ಮನೆಗಳಿಗೆ ಹಾವು ನುಗ್ತಾ ಇದೆ. ಮಕ್ಕಳು ಡೆಂಗ್ಯೂ ಕಾಯಿಲೆಗೆ ತುತ್ತಾಗ್ತಾ ಇದ್ದಾರೆ. ಚರಂಡಿಯು ಹೊಳಲ್ಕೆರೆಯ ಮೇಗಳ ಸ್ಟ್ಯಾಂಡ್ನಿಂದ ಬಸ್ ಸ್ಟ್ಯಾಂಡ್ ಮೂಲಕ ಸಿದ್ದರಾಮಪ್ಪ ಬಡಾವಣೆ ಮುಖಾಂತರ ಊರ ಹೊರಗಡೆ ಹೋಗೋದು. ಈ ಚರಂಡಿ ಸಮಸ್ಯೆ ಕುರಿತು ಪುರಸಭೆ ಮುಖ್ಯಾಧಿಕಾರಿಗೆ ಸ್ವಚ್ಛತೆ ಮಾಡಿಸಲು ಸಾಕಷ್ಟು ಬಾರಿ ಮನವಿ ಮಾಡಿದ್ರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಆದ್ದರಿಂದ ತಕ್ಷಣವೇ ಸಮಸ್ಯೆ ಬಗೆಹರಿಸಬೇಕು. ಒಂದನೇ ವಾರ್ಡಿನ ಗಣಪತಿ ದೇವಸ್ಥಾನದ ಹಿಂಭಾಗದ ಚರಂಡಿ ಸ್ವಚ್ಛತೆ ಮಾಡಬೇಕು. ಮೂರನೇ ವಾರ್ಡಿನ ವೇಣುಗೋಪಾಲಸ್ವಾಮಿ ದೇವಾಲಯದ ಪಕ್ಕದ ಕಾಂತರಾಜು ಮನೆ ಪಕ್ಕದ ಖಾಲಿ ನಿವೇಶನ ಸುಮಾರು ಮೂವತ್ತು ವರ್ಷಗಳಿಂದ ಜಾಲಿ ಬೆಳೆದು ಹಾವುಗಳ ಕಾಟ ಜಾಸ್ತಿಯಾಗಿದೆ. ಪುರಸಭೆಗೆ ಎರಡು ಬಾರಿ ಇಂಡಿಯನ್ ಸ್ವಚ್ಛತಾ ಲೀಗ್ ಪ್ರಶಸ್ತಿ ಬಂದಿದೆ, ಏನು ಪ್ರಯೋಜನ? ಈ ಸಮಸ್ಯೆ ಕುರಿತು ರೈತ ಸಂಘದ ಸದಸ್ಯರೆಲ್ಲರೂ ಕೂಡ ಪುರಸಭೆ ಮುಂಭಾಗ ಧರಣಿ ಮಾಡಲಾಗಿದೆ. ಪಟ್ಟಣ ರೈತ ಸಂಘದ ಅಧ್ಯಕ್ಷ ಸಿದ್ದರಾಮಪ್ಪ ಎಸ್, ಪ್ರಧಾನ ಕಾರ್ಯದರ್ಶಿ ಅಜಯ್ ಕೆಎನ್, ಕಾರ್ಯಾಧ್ಯಕ್ಷ ಅಣ್ಣಪ್ಪ, ಗೌರವಾಧ್ಯಕ್ಷ ಸಿದ್ದರಾಮಣ್ಣ, ಮಾಜಿ ಅಧ್ಯಕ್ಷರು ಆದ ರಂಗಸ್ವಾಮಿ ಲೋಕೇಶ್, ಉಪಾಧ್ಯಕ್ಷ ಸನಾಉಲ್ಲಾ, ಕಾಂತರಾಜ್ ಗುರುರಾಜ್, ಖಜಾಂಚಿ ಶಿವಮೂರ್ತಿ, ಬಸಪ್ಪ ಸಣ್ಣಕ್ಕಿ, ಪ್ರಭಾಕರ್, ಕುಬಣ್ಣ, ಶಶಿ, ರಾಜಪ್ಪ, ನೂರುಲ್ಲಾ, ರವಿಕುಮಾರ್, ಲೋಕಮಾನ್ಯ ಇದ್ದರು.
ಸಾರ್ವಜನಿಕರ ಕೆಲಸ ಮಾಡತಕ್ಕಂಥ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ಹಸಿರು ಸೇನೆಗೆ.
ಹದಿಮೂರನೇ ವಾರ್ಡ್ನ ಐದನೇ ಕ್ರಾಸ್ನಲ್ಲಿರುವ ಜಮದಗ್ನಿ ಅವರ ಮನೆ ಮುಂಭಾಗದ ಚರಂಡಿ ಸ್ವಚ್ಛತೆಗೊಳಿಸುವ ಕುರಿತು ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಜಮದಗ್ನಿ ಅವರ ಮನೆ ಮುಂಭಾಗದ ಚರಂಡಿಯು ತುಂಬ ದೊಡ್ಡದಾಗಿದ್ದು, ಚರಂಡಿಯಲ್ಲಿ ಕೊಳಚೆ ತುಂಬಿಕೊಂಡಿದ್ದು ದುರ್ವಾಸನೆಯಿಂದ ಕೂಡಿದೆ. ಇಲ್ಲಿ ಸಾರ್ವಜನಿಕರು ಮಾರಕ ಕಾಯಿಲೆಗಳಿಗೆ ತುತ್ತಾಗುತ್ತಿದ್ದಾರೆ. ದಿನನಿತ್ಯ ಹಾವುಗಳು ಮನೆಗಳ ಸುತ್ತ ಹರಿದಾಡುತ್ತಿವೆ. ಈ ಚರಂಡಿ ಸಮಸ್ಯೆ ಕುರಿತು ಪುರಸಭೆ ಹೆಲ್ತ್ ಇನ್ಸ್ಪೆಕ್ಟರ್ ಆದ ಪ್ರಶಾಂತ್ ರವರಿಗೆ ಸಾಕಷ್ಟು ಬಾರಿ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಪಟ್ಟಣಕ್ಕೆ ಹೊಳಲ್ಕೆರೆ ಪಟ್ಟಣಕ್ಕೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎರಡು ಬಾರಿ ಇಂಡಿಯನ್ ಸ್ವಚ್ಛತಾ ಲೀಗ್ ಪ್ರಶಸ್ತಿ ಲಭಿಸಿದೆ. ಏನು ಉಪಯೋಗ? ಈ ವಾರ್ಡ್ನಲ್ಲಿ ಇಪ್ಪತ್ತೈದು ಹಂದಿ ಮರಿಗಳಿವೆ. ತೋಟದಲ್ಲಿ ಅಡಿಕೆ ಸಸಿಗಳು, ಡ್ರಿಪ್ಗಳನ್ನು ನಾಶ ಮಾಡುತ್ತಿವೆ. ಆದ್ದರಿಂದ ಹಂದಿಗಳನ್ನು ಸಂಬಂಧಪಟ್ಟವರಿಗೆ ತಿಳಿಸಿ ಬೇರೆ ಕಡೆಗೆ ಸ್ಥಳಾಂತರಿಸಬೇಕು. ಈ ಮರಿ ಹಂದಿಗಳು ಮಕ್ಕಳು ಮತ್ತು ಸಾರ್ವಜನಿಕರ ಮೇಲೆ ದಾಳಿ ಮಾಡುತ್ತಿವೆ. ಈ ಹಂದಿಗಳಿಂದ ಚರಂಡಿಯಿಂದ ಸಾಂಕ್ರಾಮಿಕ ರೋಗ ಬಂದರೆ ಪುರಸಭೆ ಕಾರಣವಾಗುತ್ತದೆ ಎಂದು.